ಕೇವಲ ಹಿಂದೂಗಳಿಂದ ಸಾಧ್ಯ ಇಲ್ಲ, ಕೇವಲ ಮುಸ್ಲಿಮರಿಂದ ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಒಂದು ಒಂದೇ ತಾಯಿ ಮಕ್ಕಳಾಗಿ ನಾವು ಇದ್ದಾಗ ಮಾತ್ರ ಈ ದೇಶ ಸುಖ ಸಮೃದ್ಧಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗಿದೆ.
ಸಮಾಜದಲ್ಲಿ ಅಶಾಂತಿ, ಅಸಹಿಷ್ಣುತೆ ಸೃಷ್ಟಿಸಿ ರಾಜಕೀಯ ಲಾಭ ಪಡೆಯಲು ಬಿಜೆಪಿ ಹುನ್ನಾರ. Independent Sangram Newsಗೆ ಸ್ವಾಗತ. ಒಡೆದು ಆಳುವ ಪಕ್ಷ ನಮ್ಮದಲ್ಲ, ಎಲ್ಲರೊಂದಿಗೂ ಬೆರೆತು ಬಾಳುವ ಪಕ್ಷ ಕಾಂಗ್ರೆಸ್. ನಾವೆಲ್ಲ ಒಂದೇ ಎಂಬುದು ನಮ್ಮ ಪಕ್ಷದ ಸಿದ್ಧಾಂತ ಎಂದು ಧಾರವಾಡ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿರವರು ಹೇಳಿದರು. ನಿಗದಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಧಾರವಾಡ ಲೋಕಸಭಾ ವ್ಯಾಪ್ತಿಯ ಕಲಘಟಗಿ ವಿಧಾನಸಭಾ ಕ್ಷೇತ್ರದ ನಿಗದಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಮುಖಂಡರ ಹಾಗೂ ಕಾರ್ಯಕರ್ತರ ಚುನಾವಣಾ ಬಹಿರಂಗ ಪ್ರಚಾರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಸಹಿಷ್ಣುತೆ, ಸಮಗ್ರತೆ, ಸಹಬಾಳ್ವೆ ಎಲ್ಲವೂ ನಮ್ಮ ಜನಗಳ ಮಧ್ಯೆ ಇದ್ದಾಗ ಮಾತ್ರ ದೇಶದಲ್ಲಿ ಶಾಂತಿ ನೆಲೆಸುತ್ತದೆ. ಆದರೆ ಬಿಜೆಪಿ ಸಮಾಜದಲ್ಲಿ ಅಶಾಂತಿ, ಅಸಹಿಷ್ಣುತೆ ಸೃಷ್ಟಿಸಿ ರಾಜಕೀಯ ಲಾಭ ಪಡೆಯಲು ಹುನ್ನಾರ ನಡೆಸುತ್ತಿದೆ. ಆದ್ದರಿಂದ ಈ ಬಾರಿ ಕಾಂಗ್ರೆಸ್ಗೆ ಮತ ಹಾಕುವ ಮೂಲಕ ಆಶೀರ್ವದಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಧಾರವಾಡ ಉಸ್ತುವಾರಿ ಮತ್ತು ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್, ಸುರೇಶ್ ಗೌಡ ಕರಿಗೌಡರ್, ಮಲ್ಲನಗೌಡ ಪಾಟೀಲ್, ಮೆಹರೋಜ್ ಖಾನ್, ಅಲಿ ಗೋರ್ವನ್ಕೊಳ್, ಅಶೋಕ್ ದೌಡಳ್ಳಿ, ಗ್ರಾಮ ಪಂಚಾಯತ್ ಮಾಜಿ ಹಾಗೂ ಹಾಲಿ ಅಧ್ಯಕ್ಷರು, ಸದಸ್ಯರು, ಪಕ್ಷದ ಮುಖಂಡರು, ಅಭಿಮಾನಿಗಳು, ಹಿರಿಯರು, ಮಹಿಳೆಯರು ಮತ್ತು ಕಾರ್ಯಕರ್ತರು ಇನ್ನಿತರರು ಉಪಸ್ಥಿತರಿದ್ದರು.
ನಾವೆಲ್ಲ ಆತ್ಮಾವಲೋಕನ ಮಾಡ್ಕೋಬೇಕು ಮತ್ತು ಅತ್ಯಂತ ಸ್ವಾಭಿಮಾನದಿಂದ ನಾವು ಜಾಗೃತವಾಗಿ ಮತದಾನವನ್ನು ಮಾಡ್ಬೇಕಂತ ವಿನಂತಿಯನ್ನು ಮಾಡ್ತೇನೆ. ಕಾರಣ ಇಷ್ಟೇ, ಇವತ್ತು ಈ ಚುನಾವಣೆ ಉಸ್ತುವಾರಿಯನ್ನ ಸನ್ಮಾನ್ಯ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಈ ಲೋಕಸಭಾ ಚುನಾವಣೆ ನಡೀತಾ ಇದೆ. ನಮ್ಮ ಮತಕ್ಷೇತ್ರದಲ್ಲಿ ಕಳೆದ ಬಾರಿ ಎಂಬತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಅಧಿಕ ಮತಗಳನ್ನು ನಾವು ಕೊಟ್ಟಿದ್ದೇವೆ. ಈ ಬಾರಿ ಒಂದು ಲಕ್ಷ ಮತಗಳನ್ನು ನಮ್ಮ ಭಾಗದಿಂದ ನಾವು ಕೊಡಬೇಕು ಅಂತ ಸಂತೋಷ್ ಲಾಡ್ ಅವರಿಗೆ ನಾವು ಬೆನ್ನು ತಟ್ಟಂಗೆ ಆಕತಿ, ಒಳ್ಳೆ ಕೆಲಸ ಮಾಡಿದವರಿಗೆ ಪ್ರೋತ್ಸಾಹವನ್ನು ಕೊಟ್ಟಂಗೆ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಕಾರಣ ಇಷ್ಟ, ನಮ್ಮ ಭಾಗದ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಇರ್ಬೋದು, ವಿನಯ್ ಕುಲಕರ್ಣಿ ಅವರು ಇರ್ಬೋದು, ಪ್ರಸಾದ್ ಅಬ್ಬಯ್ಯ ಇರ್ಬೋದು, ಕೋನ್ ರೆಡ್ಡಿ ಅವರು, ನಮ್ಮ ಜಿಲ್ಲೆಯ ಮುಖಂಡರು ಎಲ್ಲರೂ ಸೇರ್ಕೊಂಡು ಇವತ್ತು ವಿನೋದ್ ಅಸೂಟಿ ಅಂತ ಒಬ್ಬ ಯುವ ನಾಯಕನನ್ನ ಇವತ್ತು ಲೋಕಸಭೆ ಅಭ್ಯರ್ಥಿಯನ್ನಾಗಿ ಮಾಡ್ಯಾರ. ಕಾರಣ ಇಷ್ಟ, ಯಾವ ಯುವಕ ವಿದ್ಯಾವಂತನಿದ್ದಾನೆ, ಒಂದು ಸಾರಿ ವಿಧಾನಸಭೆಗೆ ಸ್ಪರ್ಧೆ ಮಾಡಿದ್ದಾರೆ ಮತ್ತು ಅತ್ಯಂತ ಕ್ರಿಯಾಶೀಲವಾಗಿ ಪಕ್ಷ ಸಂಘಟನೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಓಡಾಡಿರ್ತಕ್ಕಂಥ ಒಬ್ಬ ಯುವ ನಾಯಕ. ನಾವು ವಿಶೇಷವಾಗಿ ತಾಯಂದಿರಲ್ಲಿ, ಯುವಕ ಮಿತ್ರರೆಲ್ಲ ವಿನಂತಿಯನ್ನು ಮಾಡ್ತೇನೆ. ಇವತ್ತು ಸಂತೋಷ್ ಲಾಡ್ ಅವರ ವ್ಯಕ್ತಿತ್ವದ ಬಗ್ಗೆ, ಸಿದ್ದರಾಮಯ್ಯವರ ವ್ಯಕ್ತಿತ್ವದ ಬಗ್ಗೆ ನಿಮ್ಗೆ ಯಾರು ನಾವು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಈಗಾಗಲೇ ಕೋಟಿಗಟ್ಟಲೆ ಜನ ಇವತ್ತು ಈ ಅನ್ನಭಾಗ್ಯ ಯೋಜನೆ ಇರ್ಬೋದು, ಎರಡ್ ಸಾವಿರ ರೂಪಾಯಿ ತೆಗೆದುಕೊಳ್ತಕ್ಕಂಥದ್ದು ಇದೆಲ್ಲ ಮಾಡ್ತಾ ಇದ್ದಾರೆ. ನಾನು ಒಂದ್ ಹೇಳ್ತೀನಿ, ಇವತ್ತು ನಾವೆಲ್ಲ ಅತ್ಯಂತ ಕಲಘಟಗಿ ವಿಧಾನಸಭಾ ಕ್ಷೇತ್ರದ, ನಮ್ಮ ನಿಗದಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಮತದಾರರಲ್ಲಿ, ಜನರಲ್ಲಿ, ಸಾರ್ವಜನಿಕರಲ್ಲಿ ನಾವು ವಿನಂತಿಯನ್ನು ಮಾಡ್ತೇನೆ. ಯಾರ ಸುಳ್ಳು ಹೇಳೋದಕ್ಕೆ ಆಸೆ ಆಮಿಷಗಳಿಗೆ ಒಳಗಾಗಬೇಡ್ರಿ. ನಮ್ಮ ಶಾಶ್ವತ ಸುಖಕ್ಕಾಗಿ ನಮ್ಮ ಒಳ್ಳೆ ನಾಯಕನನ್ನ ಆ- ಆರಿಸ್ಕೊಳ್ತಾ.
ಸದಾವಕಾಶ, ಸುವರ್ಣಾವಕಾಶ ನಮಗೆ ಬಂದಿದೆ. ಒಂದು ದಿವಸ ಹುಗ್ಗಿ ಹೋಳಿಗೆ ಉಣ್ಬೋದು ಹೊರತಾಗಿ ದಿನ ನಮ್ಗೆ ರೊಟ್ಟಿ ಉಳ್ಪಲ್ಯ ಬೇಕು ಅನ್ನತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಒಂದ್ ದಿವಸ ಹುಗ್ಗಿ ಹೋಳಿಗೆ ನಮ್ಗೆ ದಿನ ಹುಗ್ಗಿ ಹೋಳಿಗೆ ತಿನ್ನಕ್ಕಾಗುದಿಲ್ಲ, ಬ್ಯಾಡ ಅಂತೇಳಿ. ದಿನ ರೊಟ್ಟಿ ಅನ್ನ ಸಾರು ಉಳ್ಪಲ್ಯ ಕೊಟ್ರೆ ನಾವು ಬೇಕಂತೇಳಿ. ಈಗಾಗಲೇ ನಮ್ಗೆಲ್ಲರಿಗೆ ಅರಿವಾಗಿರ್ತಕ್ಕಂಥದ್ದು, ಕಾಂಗ್ರೆಸ್ ಅಂದ್ರೆ ಸರ್ವಧರ್ಮ ಸಹಿಷ್ಣುತೆಯನ್ನ ನೋಡ್ಕೊಂಡು ಹೋಗ್ತಕ್ಕಂಥ ಪಕ್ಷ. ಈ ದೇಶದಲ್ಲಿ ಜಾತ್ಯತೀತ ತತ್ವಗಳನ್ನ ಮೇಲಿಡಿದುಕೊಂಡು ಸಮಗ್ರತೆಯನ್ನ ಕಾಪಾಡಿಕೊಂಡು ಹೋಗ್ತಕ್ಕಂಥ ಪಕ್ಷ ಆಗೋದ್ರಿಂದ ಅದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದು. ಇವತ್ತು ಸಂತೋಷ್ ಲಾಡ್ ಅವರು ಬುದ್ಧ, ಬಸವ, ಅಂಬೇಡ್ಕರ್ ಸಿದ್ಧಾಂತದಲ್ಲಿ ತಮ್ಮ ಜೀವನವನ್ನ ನಡೆಸ್ತಕ್ಕಂಥವ್ರು, ಆ ತತ್ವಗಳನ್ನ ಅಳವಡಿಸಿಕೊಂಡು ಅವರ ಜೀವನವನ್ನ ನಡೆಸ್ತಾ ಇದ್ದಾರೆ. ಇವತ್ತು ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಇವತ್ತು ನಮ್ಮ ಗ್ರಾಮದೇವಿ ಜಾತ್ರೆ ಇತ್ತು, ಇದರಲ್ಲಿ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡಿ ಈ ಗ್ರಾಮದೇವಿ ಜಾತ್ರೆಯನ್ನು ಆಚರಣೆ ಮಾಡಿದ್ದೇವೆ, ಈ ತೇರನ್ನು ಎಳೆದಿದ್ದೇವೆ. ಇದು ಈ ಭಾರತ ದೇಶ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಕೇವಲ ಹಿಂದೂಗಳಿಂದ ಸಾಧ್ಯ ಇಲ್ಲ, ಕೇವಲ ಮುಸ್ಲಿಮರಿಂದ ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಒಂದು ಒಂದೇ ತಾಯಿ ಮಕ್ಕಳಾಗಿ ನಾವು ಇದ್ದಾಗ ಮಾತ್ರ ಈ ದೇಶ ಸುಖ ಸಮೃದ್ಧಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗಿದೆ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಜಿಲ್ಲಾ ಉಸ್ತುವಾರಿಗಳ ಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು, ವಿನಯಣ್ಣ ಕುಲಕರ್ಣಿ ಅವರು, ಪ್ರಸಾದ್ ಅಬ್ಬಾಯಿ ಅವರು ಮತ್ತು ಕೋನ್ ರೆಡ್ಡಿ ಅವರು, ಇವರೆಲ್ಲರ ಒಂದು ವಿಶ್ವಾಸದ ಮೇರೆಗೆ ಮತ್ತು ಸಲಹೆ ಮೇರೆಗೆ ಕಾಂಗ್ರೆಸ್ ಪಕ್ಷದ ನಾಯಕರು ಈ ಒಂದು ಚುನಾವಣೆಯಲ್ಲಿ ಎದುರಿಸಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ತಮ್ಮೆಲ್ಲರಿಗೂ ಕಳಕಳಿಯಿಂದ ಕೇಳ್ತೀನಿ, ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕುವ ಮುಖಾಂತರ ತಾವೆಲ್ಲರೂ ಆಶೀರ್ವಾದ ಮಾಡುವಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಕೂಡ ಸರ್ವಧರ್ಮ ಪಕ್ಷ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವಾಗ್ಲೂ ಜಾತಿ ಧರ್ಮ ಭೇದವನ್ನು ಮಾಡಿ ಯಾವಾಗ್ಲೂ ಕೂಡ ನಾವು ಒಡೆದು ಆಳುವಂತ ಕೆಲಸ ನಮ್ಮ ನಾಯಕರು ಯಾವಾಗ್ಲೂ ಮಾಡಿಲ್ಲ. ಏನು ವಿಧಾನಸಭಾ ಚುನಾವಣೆಗಿಂತ ಮುಂಚೆ ಐದು ಗ್ಯಾರಂಟಿಗಳನ್ನ ನಮ್ಮ ಕರ್ನಾ ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿತ್ತು. ತಮ್ಮೆಲ್ಲರ ಆಶೀರ್ವಾದ ಮಾಡುವ ಮುಖಾಂತರ ಸುಮಾರು ನೂರ ಮೂವತ್ತೈದು ಶಾಸಕರು ನಮ್ಮ ವಿಧಾನಸೌಧದಲ್ಲಿ ಆಯ್ಕೆಯಾಗಿ ತಮ್ಮೆಲ್ಲರ ಆಶೀರ್ವಾದ ಮಾಡುವ ಮುಖಾಂತರ ನಮ್ಮ ಸರ್ಕಾರವನ್ನು ಕೂಡ ರಚಿಸಿತು. ಈ ಒಂದು ಐದು ಗ್ಯಾರಂಟಿಗಳು ಕೂಡ ಯಾವ ಒಂದೇ ಸಮಾಜಕ್ಕೆ ಒಂದೇ ಧರ್ಮಕ್ಕೆ ಸೀಮಿತ ಆದಂತ ಯೋಜನೆಗಳಲ್ಲ. ಪ್ರತಿಯೊಂದು ಇವನ್ನ ಪ್ರತಿಯೊಂದು ರಾಜ್ಯದಲ್ಲಿದ್ದಂತ ಪ್ರತಿಯೊಂದು ಮನೆಗೆ, ಪ್ರತಿಯೊಂದು ಧರ್ಮ, ಪ್ರತಿಯೊಂದು ಜಾತಿ, ಪ್ರತಿಯೊಂದು ಕುಟುಂಬಕ್ಕೆ ಹೋಗುವಂತ ನಮ್ಮ ಸರ್ಕಾರ, ನಮ್ಮ ಪಕ್ಷದ ನಾಯಕರು ತೀರ್ಮಾನ ತಗೊಂಡು ಪ್ರತಿಯೊಂದು ಊರಿಗೆ ಹೋಗಿ ಮುಟ್ಟುವಂತ ಯೋಜನೆಗಳನ್ನ ನಮ್ಮ ನಾಯಕರೆಲ್ಲರೂ ಮಾಡಿದ್ದಾರೆ ಬಂಧುಗಳೇ. ಈಗಾಗಲೇ ನಮ್ಮ ಪಕ್ಷ ಬಿಜೆಪಿ ಅವ್ರು ನಮ್ಮನ್ನೆಲ್ಲರೂ ಟೀಕೆ ಮಾಡ್ತಾರ, ಇಲ್ಲ ಕಾಂಗ್ರೆಸ್ ಪಕ್ಷದವ್ರು ಒಂದೇ ಸಮಾಜಕ್ಕೆ ಗುರುತಿಸ್ತಾರ, ಒಂದೇ ಸಮಾಜನ ಎತ್ತಿ ಕಟ್ತಾರ ಅಂತ ಹೇಳಿ ಬಂಧುಗಳು ಹೇಳ್ತಾರ. ಅದಕ್ಕೆ ನೇರವಾಗಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೋದು, ಇದಕ್ಕೆಲ್ಲ ಸಾಕ್ಷಿ ಈ ಒಂದು ಐದು ಗ್ಯಾರಂಟಿಗಳಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಅದೇ ರೀತಿ ನಮ್ಮ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಮತ್ತು ಸೋನಿಯಾ ಗಾಂಧೀಜಿ ಅವರು ಈಗಾಗಲೇ ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಘೋಷಣೆ ಮಾಡಿದ್ವಿ. ಏನು ಗೃಹಲಕ್ಷ್ಮಿ ಅಂತ ಹೇಳಿ ಸುಮಾರು ತಿಂಗಳಿಗೆ ಎರಡ್ ಎರಡ್ ಸಾವಿರ ರೂಪಾಯಿ ಹಾಕ್ತಿದೀವೋ ಆ ಒಂದು ಬಡ ಕುಟುಂಬಕ್ಕೆ ಅಂತವ್ರು ಕೂಡ ತಮ್ಮೆಲ್ಲರ ಆಶೀರ್ವಾದ ಮಾಡುವ ಮುಖಾಂತರ ಅಧಿಕಾರ ಬಂತಾನೆ ತಿಂಗಳ ವರ್ಷ ಎಲ್ಲ ಕೂಡ ಕೂಡ ಮಾಡಿದೀವಿ. ಏನು ನಮ್ಮ ನಮ್ಮ ರೈತರು, ನಮ್ಮ ದೇಶದ ಬೆನ್ನೆಲುಬಾದಂತ ರೈತರಿಗೆ ನಮ್ಮ ಮನಮೋಹನ್ ಸಿಂಗ್ ಸಾಹೇಬ್ ಪ್ರಧಾನಮಂತ್ರಿ ಆಗಿದ್ದಾಗ ಸುಮಾರು ಎಪ್ಪತ್ತೆರಡು ಸಾವಿರ ಕೋಟಿಯನ್ನ ಸಾಲವನ್ನ ನಮ್ಮ ನಾಯಕರು ನಮ್ಮ ಪಕ್ಷ ಅಧಿಕಾರದಲ್ಲಿ ಮನ್ನಾ ಮಾಡಿದ್ದು. ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು ತಗೊಂಡಿದ್ದಾರೆ. ಈ ಓಟನ್ನು ನನಗೆ ಹಾಕೋದಲ್ಲ, ನಮ್ಮ ಇಲ್ಲಿ ವೇದಿಕೆ ಮೇಲೆ ಕುಂತವರು ನಮ್ಮ ಶ- ನಿಮ್ಮ ಶಾಸಕರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂತ ಸಂತೋಷ್ ಲಾಡ್ ಸಾಹೇಬ್ರಿಗೆ ತಾವೆಲ್ಲರೂ ಹಾಕ್ತೀರಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ತಮ್ಮೆಲ್ಲರೂ ಕಳಕಳಿಯಿಂದ ಕೇಳ್ಕೋದಿಷ್ಟ, ಯಾವ ರೀತಿ ಸಂತೋಷ್ ಲಾಡ್ ಸಾಹೇಬರು ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಪರವಾಗಿ ನಮ್ಮ ಜಿಲ್ಲೆಯಲ್ಲಿ ಇದ್ದಂತ ಪ್ರತಿಯೊಂದು ಕುಟುಂಬಕ್ಕೂ ಪ್ರತಿಯೊಂದು ಸಮಾಜಕ್ಕೊಂದು ಒಳ್ಳೆ ದೃಷ್ಟಿಯಿಂದ ಕೆಲಸವನ್ನು ಮಾಡ್ತಿದಾರ. ಅವರೊಂದು ಕೈ ಬಲಪಡಿಸ್ಲಿಕ್ಕೆ ನನಗೂ ಕೂಡ ಆಶೀರ್ವಾದ ಮಾಡ್ರಿ. ಈ ಒಂದು ಕ್ಷೇತ್ರದಲ್ಲಿ ಯಾವ ರೀತಿ ಅವ್ರ ಸೇವೆಯನ್ನು ಸಲ್ಲಿಸ್ಕೊಂಡ್ ಬಂದಿದಾರಲ್ಲ, ನನಗೊಂದು ಅವಕಾಶ ಮಾಡ್ಕೊಡ್ರಿ, ನಿಮ್ ತಮ್ಮೆಲ್ಲರೂ ಸೇವೆ ಮಾಡ್ಲಿಕ್ಕೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ.
ಸಾವಿರದ ಇಪ್ಪತ್ನಾಲ್ಕನೇ ಈ ಲೋಕಸಭಾ ಚುನಾವಣೆ ಬಹಳ ತುರುಸಿನಿಂದ ಹೊಂಟಿದೆ. ನಾ ಆಮೇಲೆ ಸಂತೋಷ್ ಲಾಡ್ ಅವರು ಒಳ್ಳೆಯ ಒಂದು ಮಾರ್ಗದರ್ಶನದೊಳಗೆ ವಿನಯ್ ಕುಲಕರ್ಣಿ ಅವರು ಇರ್ಬೋದು, ಪ್ರಸಾದ್ ಅಬ್ಬಯ್ಯ ಅವರು ಇರ್ಬೋದು, ಕೋನ್ ರೆಡ್ಡಿ ಅವರು ಇರ್ಬೋದು, ನಮ್ಮ ಜಿಲ್ಲಾ ಎರಡು ಕಾಂಗ್ರೆಸ್ನ ಅಧ್ಯಕ್ಷರಿರ್ಬೋದು, ಎಲ್ಲರ ಜೊತೆಗೂಡಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು, ದಯವಿಟ್ಟು ಎಲ್ಲರೂ ನಮಗೆ ಮತದಾನ ಮಾಡ್ಬೇಕಂತೇಳಿ ಕಳಕಳಿಯಿಂದ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಸ್ವ ಇಚ್ಛೆಯಿಂದ ದುಡಿತಾ ಇದ್ದಾರೆ. ಒಳ್ಳೆ ಬಿರುಸಿನ ಪ್ರಚಾರ ಕೂಡ ನಡೀತಾ ಇದೆ. ಇವತ್ತು ಕೂಡ ನಮ್ಮ ಕಲಘಟಗಿ ವಿಧಾನಸಭಾ ಕ್ಷೇತ್ರದ ನಿಗದಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇದು ಒಂದು ಕಾರ್ಯಕ್ರಮ ನಡೀತಾ ಇದೆ. ನಂತರ ಯಾ ಇಲ್ಲಿ ಒಂದೂವರೆ ಗಂಟೆಗೆ ಹೊನ್ನಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹಳ ಒಂದು ತುರುಸಿನಿಂದ ಧಾರವಾಡ ಜಿಲ್ಲೆಯಲ್ಲಿ ಈ ಸಾರಿ ಜೋಶಿ ಅವ್ರನ್ನ ಸೋಲಿಸಲೇಬೇಕು, ವಿನೋದ್ ಅಸೂಟಿ ಅವ್ರನ್ನ ಗೆಲ್ಲಿಸಲೇಬೇಕು ಅಂಥೇಳಿ ಪಣ ತೊಟ್ಕೊಂಡು ಕಾಲಿಗೆ ಚಕ್ರ ಕಟ್ಕೊಂಡು ಇವತ್ತು ನಮ್ಮ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಅಭೂತಪೂರ್ವವಾದಂಥ ಕಾರ್ಯಕ್ರಮ ನಡೀತಾ ಇದೆ. ಜನರ ಬೆಂಬಲನೂ ಕೂಡ ಹಾಗೇ ಇದೆ.
ಸರ್, ಈಗ ಯಡಿಯೂರಪ್ಪನವರು ಬಂದು ನಾಲ್ಕು ಲಕ್ಷ ಲೀಡ್ನಿಂದ ಗೆಲ್ಲಿಸ್ತೀವಿ ಅಂತಾರೆ.
ಹ್ಞೂ ಅದು ಅವರು ಭ್ರಮೆ ಇರ್ಬೋದು. ಇವತ್ತು ಇಪ್ಪತ್ತು ವರ್ಷಗಳ ಕಾಲ ಜೋಶಿ ಅವರು ಏನು ಮಾಡ್ಯಾರು, ಅವ್ರ ಕೊಡುಗೆ ಏನು ಈ ಧಾರವಾಡ ಲೋಕಸಭೆ ಕ್ಷೇತ್ರಕ್ಕೆ ಅನ್ನೋದು ಜನರಿಗೆ ಜಗತ್ ಜಾಹೀರಾಗಿದೆ. ಜೋಶಿ ಅವರಿಗೆ ಇವತ್ತು ನಾನು ಸೋಲ್ತೇನೆ ಅನ್ನೋ ಭಯ ಕಾಡ್ತಾ ಇದೆ. ಯಾಕಂತಂದ್ರೆ ಅವ್ರ ಮುಖದ ಲಕ್ಷಣನೇ ಹೇಳ್ತಾ ಇದೆ. ಇವತ್ತು ಹಂಗಿಲ್ಲ, ಇವತ್ತೆಲ್ಲ ಮತದಾರರು ಜಾಗೃತರಾಗ್ಯಾರ. ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳನ್ನು ಮಹಿಳೆಯರು ಮನದಟ್ಟಾಗಿ ಇವತ್ತು ಮತದಾನ ಮಾಡೋ ಮುಖಾಂತರ ಈ ಇಪ್ಪತ್ನಾಲ್ಕನೇ ಇಸ್ವಿಯ ಚುನಾವಣೆಯಲ್ಲಿ ತೋರಿಸ್ತಾರಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ತಮ್ಮ ಹೆಸರು?
ಸುರೇಶ್ ಗೌಡ ಕರಿಗೌಡ್ರು, ಅಳ್ನಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು.
ನಮಸ್ಕಾರ, ನಾನು ಸುರೇಖಾ ಪೂಜಾರ್ ಅಂತ ಹೇಳಿ ಧಾರವಾಡದಿಂದ. ಇವತ್ತಿನ ದಿನ ನಾವು ಲೋಕಸಭಾ ಅಭ್ಯರ್ಥಿಯಾದಂತಹ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವಿನೋದ್ ಅಸೂಟಿಯವರ ಪರವಾಗಿ ಇವತ್ತು ನಿಗದಿ ಜೆಡ್ ಪಿಯಲ್ಲಿ ಮತಯಾಚನೆ ಮಾಡೋದಕ್ಕೆ ಇವತ್ತು ನಮ್ಮ ಸಂತೋಷ್ ಲಾಡ್ ಸಾಹೇಬರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇವೆ. ಹಾಗೆ ಈ ಒಂದು ನಮ್ಮ ಕಾಂಗ್ರೆಸ್ಸಿನ ಗ್ಯಾರಂಟಿಗಳೊಂದಿಗೆ ನಾವು ಇವತ್ತಿನ ಮತಯಾಚನೆಯನ್ನು ಮಾಡ್ಲಿಕ್ಕೆ ಬಂದಿದ್ದೇವೆ. ಈ ಒಂದು ಗ್ಯಾರಂಟಿಗಳ ಬಗ್ಗೆ ಹಾದಿ ತಪ್ಪಿದೆ ಮತ್ತು ಆಮೇಲೆ ಹೆಣ್ಮಕ್ಳಿಗೆ ಎಲ್ಲಿ ಹೋಗ್ಬೇಕಂತ ದಾರಿ ಗೊತ್ತಿಲ್ಲ ಅಂತ ಹೇಳುವಂತಹ ಬಿ ಜೆ ಪಿಯ ಒಂದು ಕಾರ್ಯಕರ್ತರು ಹಾಗೂ ಮುಖಂಡರುಗಳ ಹೇಳಿಕೆಗಳು ಅವರ ಒಂದು ಮನಸ್ಥಿತಿಯನ್ನು ಹೇಳುತ್ತೆ. ಕಾರಣ ಏನು ಅಂತಂದರೆ ಅವರಿಗೆ ಏನು ಮಾಡಬೇಕು, ಯಾವ ರೀತಿಯಾಗಿ ಮತಯಾಚನೆಯನ್ನು ಮಾಡಬೇಕು, ಯಾಕಂದರೆ ಅವರಲ್ಲಿ ಇರ್ತಕ್ಕಂಥ ಅಭಿವೃದ್ಧಿಯ ಕೆಲಸಗಳು ಇಲ್ಲದೇ ಇರೋದೇ ಅವರಿಗೆ ಕೊರತೆಯಾಗಿದೆ. ನಮ್ಮ ಅಭಿವೃದ್ಧಿಯ ಕೆಲಸಗಳನ್ನು ಅವಳ ಅವಹೇಳನೆಯಾಗಿ ಹೇಳ್ತಾ ಇರತಂತಹ ಶ್ರುತಿಯವರಾಗಿರ್ಬೋದು, ಕುಮಾರಸ್ವಾಮಿಯವರಾಗಿರ್ಬೋದು ಅಂತ ಒಂದು ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿರುವಂತಹ ಅವರುಗಳು, ಶ್ರುತಿಯವರು ಒಬ್ಬ ಚಿತ್ರನಟಿಯಾಗಿ, ಒಬ್ಬ ಮಹಿಳೆಯಾಗಿ ಹೆಣ್ಮಕ್ಳ ಬಗ್ಗೆ ಎಲ್ಲಿ ಹೋಗಬೇಕು ಅಂತ ಹೇಳಿ ಅವರಿಗೆ ಹಾದಿ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ, ಎಲ್ಲೆಲ್ಲೋ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಹೇಳೋದು ಅವರಿಗೆ ಖಂಡನೆ. ಯಾಕೆ ಅಂತಂದರೆ ಹೆಣ್ಮಗಳು ಹೆಣ್ಮಗಳನ್ನೇ ಅವಹೇಳನೆಯಾಗಿ ಮಾಡಿದರೆ ಇನ್ನು ಹೆಣ್ಣಿಗೆ ಯಾರು ಬೆಲೆಯನ್ನು ಕೊಡ್ತಾರೆ ಅನ್ನೋದು ಸಹ ಅವರು ಒಂದು ಪ್ರಶ್ನೆ ಮಾಡ್ಕೋಬೇಕು. ಒಂದು ಮಾನವೀಯ ಮೌಲ್ಯಗಳನ್ನು ಅರಿದೇ ಇರತಕ್ಕಂಥವ್ರು ಯಾವ ರೀತಿಯ ಒಬ್ಬ ನಾಯಕಿಯಾಗಿ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಹಾಗೆ ಕುಮಾರಸ್ವಾಮಿಯವರು ಒಬ್ಬ ಮಾಜಿ ಮುಖ್ಯಮಂತ್ರಿಗಳಾಗಿ, ಒಬ್ಬ ಪಕ್ಷದ ಒಬ್ಬ ಮುಖಂಡರಾಗಿ ಅವರು ಈ ರೀತಿಯಾಗಿ ಹೆಣ್ಮಕ್ಳು ಹಾದಿ ತಪ್ತಾ ಇದ್ದಾರೆ. ಕೊಡೋ ಎರಡು ಸಾವಿರ ರೂಪಾಯಿಂದ ಯಾರೂ ಹಾದಿ ತಪ್ಪಲ್ಲ ಸ್ವಾಮಿಗಳೇ. ಅವರಿಗೆ ಕೊಡ್ತಾ ಇರೋದು ಎರಡು ಸಾವಿರ ರೂಪಾಯಿ. ಕಾರಣ ಏನು ಅಂತಂದ್ರೆ ನೀವು ಮಾಡಿರ್ತಕ್ಕಂತಹ ಬಿ ಜೆ ಪಿಯವರು ಮಾಡಿರ್ತಕ್ಕಂಥ ಬೆಲೆ ಏರಿಕೆಯನ್ನ ನಿಭಾಯಿಸೋದಕ್ಕೋಸ್ಕರ ನಾವು ಈ ಒಂದು ಎರಡು ಸಾವಿರ ರೂಪಾಯಿ ಅವರ ಮನೆಯ ಒಂದು ನಿಭಾಯಿಸೋದಕ್ಕೆ ಕೊಡ್ತಾ ಇದ್ದೀವಿ ಹೊರತಾಗಿ ಹಾದಿ ತಪ್ಪಿ ಅವರು ಎಲ್ಲೋ ಊರು ಅಡ್ಡಾಡೋದಕ್ಕೋಸ್ಕರ ಅಲ್ಲ. ಹೆಣ್ಮಕ್ಳಿಗೆ ಬಸ್ ಫ್ರೀ ಕೊಟ್ಟಿರೋ ಕಾರಣ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಪುಣ್ಯಗಳ ಅವರಿಗೆ ಸಿಗ್ಲಿ, ಹಾಗೆ ಕೆಲಸ ಮಾಡ್ತಾ ಇರ್ತಕ್ಕಂತಹ ಹೆಣ್ಮಕ್ಳಿಗೆ ಅದೇ ಸಾವಿರ ಎರಡು ಸಾವಿರ ರೂಪಾಯಿ ಅವರ ಮನೆಯಲ್ಲಿ ಯಾವುದೋ ಒಂದು ಕೆಲಸಕ್ಕೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಕೊಟ್ಟಿದ್ದೇ ಹೊರತಾಗಿ ಬೇರೆ ಇನ್ಯಾವುದೋ ಉದ್ದೇಶಕ್ಕಲ್ಲ. ಈ ಒಂದು ಯೋಜನೆಗಳನ್ನ ಹಾದಿ ತಪ್ಪೋದು ಮತ್ತು ಇನ್ನೂ ಹೆಸರುಗಳನ್ನು ಕೊಟ್ಟು ಅವುಗಳಿಗೆ ಬೆಲೆ ಇಲ್ಲದ ರೀತಿಯಲ್ಲಿ ಮಾಡಬೇಡಿ. ಇನ್ನು ನಿಮಗೇನಾದ್ರೂ ನೈತಿಕ ಹೊಣೆ ಇದ್ರೆ ನಿಮ್ಮ ಯೋಜನೆಗಳನ್ನ ಮುಂದಿಟ್ಕೊಂಡು ನೀವು ಮತಯಾಚನೆಯನ್ನ ಮಾಡಿ. ನಾವು ನಮ್ಮ ಯೋಜನೆಗಳೊಂದಿಗೆ ಮತಯಾಚನೆಯನ್ನ ಮಾಡ್ತಾ ಇದ್ದೀವಿ, ನಿಮ್ಮ ನಿಮ್ಮ ಯೋಜನೆಗಳೊಂದಿಗೆ ಮತಯಾಚನೆ ಮಾಡಿ ನೋಡೋಣ, ಜನ ನಮ್ಮೊಂದಿಗಿದ್ದಾರೆ ಅನ್ನುವಂಥ ಭರವಸೆಯಲ್ಲಿ ಮತ್ತೆ ನಾವು ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಬಂದದ್ದೇ ನಂತರ ನಾವು ಮತ್ತೆ ಐದು ಗ್ಯಾರಂಟಿಗಳನ್ನು ಕೊಟ್ಟು ನಾವು ಬಡವರೊಂದಿಗೆ, ಸಾಮಾನ್ಯ ಜನರೊಂದಿಗೆ ಇರುವಂತಹ ಒಂದು ಪಕ್ಷದೊಂದಿಗೆ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗೆ ಜನ ನಮ್ಮೊಂದಿಗಿದ್ದಾರೆ ಅನ್ನೋ ಭರವಸೆನೂ ನಮಗಿದೆ. ಧನ್ಯವಾದಗಳು. ಇವಾಗ ಅದನ್ನೇ ನಿನ್ನೆ ನಾವೆಲ್ಲ ನೋಡಿದ್ವಿ, ನಿನ್ನೆ ಮೊನ್ನೆಯಿಂದ ನಾವೆಲ್ಲ ಟಿವಿಯಲ್ಲಿ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ಎಷ್ಟು ಮಟ್ಟಿಗೆ ಒಂದು ಹುಬ್ಬಳ್ಳಿಯಲ್ಲಿ ಆದಂತಹ ಒಂದು ಹತ್ಯೆ, ಅದಕ್ಕೆ ಲವ್ ಜಿಹಾದ್ ಅನ್ನುವಂಥ ಹೆಸರನ್ನ ಕೊಟ್ಟು ಆ ಲವ್ ಜಿಹಾದ್ ಹೆಸರಿನೊಂದಿಗೆ ಬಣ್ಣವನ್ನ ಕಟ್ಟಿ ಇಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ.
ಹಲೋ, ಅಲ್ಲಿ ದೇವಸ್ಥಾನದೊಳಗೆ ಕುಂತಾರ ಸ್ವಲ್ಪ ದಯವಿಟ್ಟು ಇಲ್ಲಿ ಆಸನ ಅದಾವ, ಆಸನ ಕಡೆ ಬರ್ಬೇಕು ಸರ್. ಹಲೋ, ಇಲ್ಲಿ ಕುರ್ಚಿಗಳು ಖಾಲಿ ಇದಾವ, ದಯವಿಟ್ಟು ಅಲ್ಲಿ ದೇವಸ್ಥಾನ ಮತ್ತು.
ಭಾರತದ ಭಾರತದಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಅವರು ಸುರಕ್ಷಿತವಾಗಿ ಇಲ್ಲ ಅನ್ನುವಂಥದ್ದು, ಅದು ನಮ್ಮ ಕರ್ನಾಟಕದಲ್ಲಿ ನಾವು ಸುರಕ್ಷಿತವಾಗಿ ಇಲ್ಲ ಅಂತ ಅನ್ನುವಂಥ ಬಣ್ಣವನ್ನ ಬಳಿಯೋದಕ್ಕೆ ಪ್ರಯತ್ನ ಮಾಡಿದ್ರು. ಹಾಗಾದ್ರೆ ಬಿಜೆಪಿಯವರೇ, ನೀವು ಜೆ ಡಿ ಎಸ್ ಒಂದಿಗೆ ಕೈ ಜೋಡಿಸಿದಿರಿ. ನಿಮ್ಮ ಒಬ್ಬ ಒಂದು ಆ ರೇವಣ್ಣ ಅವರು, ರಾಷ್ಟ್ರೀಯ ನಾಯಕರಾದಂತಹ ದೇವೇಗೌಡರ ಮೊಮ್ಮಗ, ಕುಮಾರಸ್ವಾಮಿಯವರ ಮತ್ತು ಹೊಳ್ಳಿ ರೇವಣ್ಣ ಅವರ ಮಗ ಆದಂತಹ ಪ್ರಜ್ವಲ್ ರೇವಣ್ಣ ಅವರು ಈ ಒಂದು ಪೆನ್ ಡ್ರೈವ್ ವಿಷಯವಾಗಿ ದೇಶವನ್ನ ಬಿಡು ದೇಶಾಂತರ ಹೋಗಿದ್ದಾರೆ. ಅವರ ಬಗ್ಗೆ ನೀವೇನ್ ಹೇಳ್ತೀರಾ ಈ ವಿಷಯಕ್ಕೆ? ಹಾಗಾದ್ರೆ ಮಾಧ್ಯಮದವರಿಗೆ ನಾವೆಲ್ಲ ಕೇಳ್ಕೊಳ್ಳೋದು ಒಂದೇ, ಈ ರೀತಿಯಾದಂಥ ಹೆಣ್ಮಕ್ಳ ಪ್ರ ರಕ್ಷಣೆ ಅಂತ ಬಂದಾಗೆ ಕೇವಲ ಮುಸಲ್ಮಾನ ಅಥವಾ ಹಿಂದೂ ಅನ್ನುವಂಥ ಬಣ್ಣ ಬಡಿಯಲಾರ್ದನೆ ಇರ್ತಕ್ಕಂತಹ ಭಾರತೀಯ ಮಹಿಳೆಯರಿಗೆ ರಕ್ಷಣೆ ಕೊಡುವಂಥದ್ದು ಯಾವ ಮೋದಿಯವರು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಒಂದು ಸ್ಲೋಗನ್ ಇಟ್ಕೊಂಡು ಕೆಲಸವನ್ನ ಮಾಡಿದ್ದಾರೆ. ಅದೇ ಉದ್ದೇಶದಿಂದ ಅದೇ ಹಾದಿಯೊಳಗೆ ಕೆಲಸ ಮಾಡಿ ಹೆಣ್ಮಕ್ಳಿಗೆ ರಕ್ಷಣೆ ಕೊಡುವಂಥ ಕೆಲಸವನ್ನ ಮಾಡಿ. ಇಲ್ಲ ಅಂದ್ರೆ ನಿಮ್ಮ ಕಡೆ ಎಲ್ಲ ಆಗ್ಲಿಲ್ಲ ಅಂತಂದ್ರೆ ದಯಮಾಡಿ ಮನೆಗೆ ಹೋಗಿ. ಆ ರಕ್ಷಣೆಯ ಹೊಣೆಯನ್ನು ಕಾಂಗ್ರೆಸ್ ಪಕ್ಷ ಹೊತ್ಕೊಳ್ಳುತ್ತೆ, ಕಾಂಗ್ರೆಸ್ ಅದಕ್ಕೆ ರಕ್ಷಣೆಯನ್ನೂ ನೀಡುತ್ತೆ. ಇನ್ನು ಮುಂದೆ ಆದರೂ ಹೆಣ್ಮಕ್ಳಿಗೆ ರಕ್ಷಣೆ ಕೇವಲ ಬಿಜೆಪಿಯವರಿಂದಲ್ಲ, ಇಲ್ಲಿರ್ತಕ್ಕಂತಹ ನಮ್ಮ ಇಂದಿರಾ ಗಾಂಧಿಯವರು ಕೊಟ್ಟಂತಹ ಎಷ್ಟೋ ಹೆಣ್ಮಕ್ಳಿಗೆ ಶಾಲೆಯೊಂದು ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತ ಹೇಳುವಂಥ ಸ್ಲೋಗನ್ನೊಂದಿಗೆ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಂತಹ ಒಂದು ಕಾಂಗ್ರೆಸ್ ಪಕ್ಷ, ಹಾಗೆ ಹೆಣ್ಮಕ್ಳಿಗೆ ಅವಕಾಶವನ್ನು ಕೊಟ್ಟಂತಹ ಕಾಂಗ್ರೆಸ್ ಪಕ್ಷ, ಹೆಣ್ಮಕ್ಳಿಗೆ ಎಲ್ಲ ರೀತಿಯಿಂದನೂ ಒಂದು ಹಿಂದೂ ಕೋಡಿಫಿಕೇಶನ್ ಆ್ಯಕ್ಟ್ ಒಂದಿಗೆ ಹೆಣ್ಮಕ್ಳಿಗೆ ಸಮಾನತೆಯನ್ನು ಕೊಟ್ಟಂತಹ ಕಾಂಗ್ರೆಸ್ ಪಕ್ಷ ಹೆಣ್ಮಕ್ಳೊಂದಿಗೆ ಇದ್ದಾರೆ. ನೀವು ಹೆಣ್ಮಕ್ಳೊಂದಿಗೆ ನಿಲ್ಲಕ್ಕಾಗಲ್ಲ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಅವರೇ, ನೀವು ಮಾಡಿಲ್ಲ ಸರಿ, ನೀವೇನೂ ತಪ್ಪು ಮಾಡಿಲ್ಲ ಅಂತಂದ್ರೆ ದೇಶಕ್ಕೆ ಬಂದು ಇಲ್ಲಿ ನಿಂತ್ಕೊಂಡು ಅದನ್ನು ಎದುರಿಸಿ ಅದಕ್ಕೆ ಕಾನೂನು ರೀತಿಯೊಳಗೆ ಒಂದು ರೀತಿಯಲ್ಲಿ ಅದಕ್ಕೆ ನ್ಯಾಯವನ್ನು ಕೊಡಿ. ನೀವು ತಪ್ಪು ಮಾಡಿದ್ದೀರಾ ಅನ್ನೋದಕ್ಕೆ ತಲೆ ಮರೆಸ್ಕೊಂಡು ಹೋಗಿದ್ದೀರಾ ಇಲ್ಲ ಅಂತಂದ್ರೆ ಇಲ್ಲಿ ಬಂದು ನಿಂತ್ಕೊಂಡು ಅದಕ್ಕೆ ಉತ್ತರವನ್ನು ಕೊಡಿ. ಹಾಗೆ ಮಾಧ್ಯಮದವರು ಸಹ ಈ ಒಂದು ವಿಷಯವನ್ನು ಹೆಚ್ಚು ಪ್ರಚಲಿತ ಮಾಡಿ ಈ ಒಂದು ಬಿಜೆಪಿಯವರಿಗೂ ಹಾಗೂ ಜೆ ಡಿ ಎಸ್ ಅವ್ರಿಗೂ ಕೇಳ್ಕೊಳ್ಳೋದು ಒಂದೇ, ಕೇವಲ ಯಾವುದೋ ಒಂದು ವಿಷಯವನ್ನು ಇಟ್ಕೊಂಡು ನೀವು ಪ್ರಚಾರಕ್ಕೆ ಗಿಟ್ಟಿಸ್ಕೊಳಕ್ ಹೋಗಬೇಡಿ. ಕೊಡೋದೇ ಇದ್ರೆ ಎಲ್ಲರಿಗೂ ರಕ್ಷಣೆಯನ್ನು ಕೊಡಿ. ಹೆಣ್ಣು ಗಂಡು ಹಾಗೂ ಬಡವ ಶ್ರೀಮಂತ ಎಲ್ಲರಿಗೂ ರಕ್ಷಣೆ ಬೇಕು. ಯಾಕಂದ್ರೆ ನಾವೆಲ್ಲ ಭಾರತೀಯರು, ಭಾರತದಲ್ಲಿ ಎಲ್ಲರಿಗೂ ರಕ್ಷಣೆ ಬೇಕು. ಆ ಒಂದು ನಿಟ್ಟಿನೊಳಗ ಕಾಂಗ್ರೆಸ್ ಪಕ್ಷ ಕೆಲಸ ಮಾಡುತ್ತೆ. ಕಾಂಗ್ರೆಸ್ಗೆ ಈ ಸರ್ತಿ ಜಯ ಸಿಗುತ್ತೆ. ಧನ್ಯವಾದ.
ತಮ್ಮ ಹೆಸರು ತಮ್ಮ ಹೆಸರು?
ಸುರೇಖಾ ಪೂಜಾರ್, ಧಾರವಾಡದಿಂದ ಕೆಪಿಸಿಸಿಯ ಪ್ರಚಾರ ಸಮಿತಿಯ ಕೋಆರ್ಡಿನೇಟರ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.